Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ನಮ್ಮ ಜೊತೆಗಿದ್ದಾರೆ ಎಚ್ ಪಿ ಗಣೇಶ್ ಅವರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಸೋಷಿಯಲ್ ಜಸ್ಟಿಸ್ ಚೇರ್ಮನ್ ಆಗಿ ಕೆಲಸ ಮಾಡಿದವರು. ಈ ಒಂದು ಕ್ಷೇತ್ರದಲ್ಲಿ ರಾಜಕೀಯವಾಗಿ ಹೆಸರು ಮಾಡಿದ್ದಾರೆ ಎಚ್ ಪಿ ಗಣೇಶ್ ಅವರು. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ ತಮಗೂ ನಮಸ್ಕಾರ ಮತ್ತು ನಿಮ್ಮ ಈ ಕೊಡಗು ಧ್ವನಿಯ ಸೋಷಿಯಲ್ ಮೀಡಿಯಾಕ್ಕೂ ಸಹ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ ಸರ್.
ಕೊಡಗು ಧ್ವನಿ ಸರ್, ಏನು ಒಂದೇ ಸಮನೆ ಕಾಂಗ್ರೆಸ್ಗೆ ಬಂದ್ರಿ, ಬಿ ಜೆ ಪಿಗೆ ಒಂದು ಟಾಂಗ್ ಕೊಡಲಿಕ್ಕೆ ರಾಜಕೀಯ ಸೇಡೇನಾದರೂ ಪಾಲಿಬೆಟ್ಟ ಕೃಷಿ ಪತ್ತಿನ ಸಹಕಾರ ಸಂಘದ ವಿಚಾರದಲ್ಲಿ ರಾಜಕೀಯ ದ್ವೇಷ ಏನಾದರೂ ಸಾಧಿಸ್ತಾ ಇದ್ದಾರೆ ಸರ್?
ಅದು ತಪ್ಪು ಕಲ್ಪನೆ ಸರ್. ಅದೇ ಯಾವುದೇ ರೀತಿಯ ರಾಜಕೀಯ ದುರುದ್ದೇಶವನ್ನು ನಾನು ಇಟ್ಟು ಈ ಕೆಲಸವನ್ನು ಮಾಡಿರೋದಿಲ್ಲ. ಏನಂತ ಹೇಳಿದ್ರೆ, ಅಲ್ಲಿ ನಡೀತಾ ಇರ್ತಕ್ಕಂಥ ಅದು ದುರು ದುರುಪಯೋಗದ ಬಗ್ಗೆ, ಆಡಳಿತ ಮಂಡಳಿಯ ದುರುಪಯೋಗದ ಬಗ್ಗೆ ಮತ್ತು ಆಡಳಿತ ಮಂಡಳಿಯ ಹಿಟ್ಲರ್ ಸಂಸ್ಕೃತಿಯ ಬಗ್ಗೆ ನಾನು ಸ್ವಲ್ಪ ಹೋರಾಟ ಮಾಡಿದಂತೂ ನಿಜ.
ಆಡಳಿತ ಮಂಡಳಿಯ ಸರ್, ಇದು ಈ ಈ ಬೆಳವಣಿಗೆಗಳು ಯಾಕೆ ಯಾರು ಯಾರು ಟೂರ್ ಹೋಗಲೇಬಾರ್ದ, ಆಡಳಿತ ಮಂಡಳಿ ಹೋಗಲೇಬಾರ್ದ, ಅಧ್ಯಯನ ಶಿಬಿರ ಮಾಡಲೇಬಾರ್ದ, ಇದು ನಿಮಗೇನು ಅನಿಸ್ತಾ ಇಲ್ವಾ ಸರ್ ಅದೆಲ್ಲ?
ನೋಡಿ ಸರ್, ನಾನು ಆಡಳಿತ ಮಂಡಳಿಯವರು ಟೂರ್ ಹೋಗಿದ್ರ ಬಗ್ಗೆ ನನ್ನ ಯಾವುದ ಯಾವುದೇ ಹಸ್ತಕ್ಷೇಪ ಇಲ್ಲ. ಆದರೆ ಆಡಳಿತ ಮಂಡಳಿಯವರು ಟೂರ್ ಹೋಗಬೇಕಾದ್ರೆ ಅವರು ಮೊದಲಿಗೆ ಸಂಸ್ಥೆಯ ಸದಸ್ಯರಾಗಿ ಅಧ್ಯಕ್ಷರಾಗಿ ಆದಮೇಲೆ ಅವರು ಸಹಕಾರ ಸಂಘಗಳ ನಿಬಂಧ ಇದು ಸಂಘದ ಅದು ನಿಬಂಧಕ ನಿಬಂಧಕರಿಂದ ಒಂದು ಅನ ಅನುಮತಿ ಪೂರ್ವ ಅನುಮತಿಯನ್ನು ಪಡೆದುಕೋಬೇಕು.
ನಿಬಂಧಕರಿಂದ ಒಂದು ಅನುಮತಿಯನ್ನು ಪೂರ್ವ ಅನುಮತಿ ಪಡಿಬೇಕು
ಅದು ಅಲ್ಲದೆ ಅವ್ರಿಗಿಂತ ಮುಂಚಿತವಾಗಿ ಇವರು ಅಲ್ಲಿ ಸದಸ್ಯರಾಗಿದ್ದಂಥವ್ರು ಮತ್ತು ಅಧ್ಯಕ್ಷರಾಗಿದ್ದಂಥವ್ರು ಇವರೆಲ್ಲ ಹತ್ತು ವರ್ಷ ಹದಿನೈದು ವರ್ಷ ಅಲ್ಲಿ ಚುನಾಯಿತರಾಗಿ ಆ ಸಂಸ್ಥೆ ಒಳಗಡೆ ಕೆಲಸ ಮಾಡಿರುವಂಥವ್ರು ಈ ಸಹಕಾರ ನಿಬಂಧ ಇದು ಸಹಕಾರ ಸಂಘಗಳ ಕಾಯ್ದೆಯನ್ನು ತಿಳ್ಕೊಂಡಿರ್ಬೇಕಿತ್ತು. ಕಾಯ್ದೆ ಗೊತ್ತಿದ್ದರೂ ಸಹ ಗೊತ್ತಿದ್ದು ಇವರು ಇದು ತಪ್ಪಿಗೆ ಸಿಗಾಕೊಂಡ್ರೋ ಗೊತ್ತಿಲ್ಲ, ಇಲ್ಲ ಕಾಯ್ದೆ ಗೊತ್ತಿದ್ರು ಏ ನಮ್ಮನ್ನ ಯಾರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ ದುರುದ್ದೇಶ ಇಟ್ಕೊಂಡು ಈ ರೀತಿ ಯಾವುದು ಪೂರ್ವಾನುಮತಿ ಪಡ್ಕೊಂಡ್ರೆ ಟೂರ್ ಹೋಗಿದಾರೋ ಅನ್ನೋದು ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅದರ ವಿರುದ್ಧ ನಾನು ಹೋರಾಟ ಮಾಡಿದ್ದು ನಿಜ.
ಸರ್. ಈಗ ಪಾಲಿಬೆಟ್ಟ ಕೃಷಿ ಪತ್ತಿನ ಸಹಕಾರ ಸಂಘ ಅತ್ಯಂತ ಪ್ರತಿಷ್ಠವಾದಂಥ ಸಂಸ್ಥೆ, ತಮ್ಮ ಮನೆಯಿಂದ ಅನತಿ ದೂರದಲ್ಲಿ ಇರತಕ್ಕಂಥ ಒಂದು ಸಂಸ್ಥೆ, ಸಾವಿರಾರು ಸದಸ್ಯರನ್ನು ಅದಕ್ಕೆ ಕೊಟ್ಟಿದೆ, ಕೋಟ್ಯಾಂತರ ರೂಪಾಯಿ ವ್ಯವಹಾರ ಮಾಡಿದೆ, ರಾಜ್ಯ ರಾಷ್ಟ್ರ ಪ್ರಶಸ್ತಿ ಬಂದಿದೆ. ಸರ್, ತಾವು ಈ ಬಗ್ಗೆ ಒಂದು ಹೋರಾಟನ ಆರಂಭ ಮಾಡಿದ್ರಿ ಸರ್. ಅಲ್ಲಿಯ ಸಿ ಒ ಅವರು ತಪ್ಪು ಮಾಡಿದ್ದಾರೆ ಅನಿಸ್ತದ ನಿಮಗೆ? ಯಾಕೆ ಹಿಂಗೆ ಈ ಒಂದು ಆರಂಭಗಳು ನಿಮಗೆ ಸಿಕ್ತು, ಹೆಂಗೆ ಸಿಕ್ತು, ಯಾಕಾಯಿತು ಅಂತೇಳಿ
ನೋಡಿ ಸರ್, ಸಂಸ್ಥೆಗೆ ಪ್ರಶಸ್ತಿ ಸಿಕ್ಕಿದ ಬಗ್ಗೆ ನಾನು ಅದನ್ನ ಒಪ್ ಒಪ್ಪಲೇಬೇಕಾಗುತ್ತೆ.
ಒಪ್ತೀರಿ?
ಯಾಕೆಂತ ಹೇಳಿದ್ರೆ ಸಂಸ್ಥೆಗೆಲ್ಲಿ ಅಲ್ಲಿದ್ದಂಥ ಕೇವಲ ಸದಸ್ಯರುಗಳ ಯಾವುದು ಫಲದಿಂದ ಅದಕ್ಕೆ ಅಲ್ಲಿ ಯಾವುದು ಪ್ರಶಸ್ತಿ ಬರಲಿಕ್ಕೆ ಸಾಧ್ಯವಿಲ್ಲ.
ಪ್ರಶಸ್ತಿ
ಅದರೊಳಗೆ ಕೆಲಸ ಮಾಡ್ತಾ ಇದ್ದಾರೆ ನೋಡಿ ಸಿಬ್ಬಂದಿಗಳು ಸಿಬ್ಬಂದಿಗಳು ಆ ಸಂಸ್ಥೆಗೆ ದುಡಿದ್ರೆ ಮಾತ್ರ ನಮ್ಮ ನಾನೊಂದು
ಸಿಬ್ಬಂದಿಗಳು ಸಿ
ಇಲಾಖೆ ಮತ್ತು ಜಿಲ್ಲಾ ಪಂಚಾಯತಿನ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡಿದ್ದೀನಿ. ಸಾಮಾಜಿಕ ಸಹಾಯ ಸಮಿತಿಯ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಕೃಷಿ ಸಹಾಯ ಸಮಿತಿಯ ಸದಸ್ಯನಾಗಿ ಸಹ ಕೆಲಸ ಮಾಡಿದ್ದೀನಿ. ಆದರೆ ನನ್ನ ಜೊತೆ ಇದ್ದಂಥ ಅಧಿಕಾರಿಗಳಿದ್ದಾರಲ್ಲ, ಅಧಿಕಾರಿಗಳು ಅದು ಚೆನ್ನಾಗಿ ಕೆಲಸ ಮಾಡಿದ್ರೆ ನನಗೆ ಹೆಸರು ಬರ್ಲಿಕ್ಕೆ ಸಾಧ್ಯ. ನಾನು ಕೆಲಸ ಮಾಡಿ ಪ್ರಶಸ್ತಿ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಪ್ರಶಸ್ತಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಓಕೆ
ನಾನು ಮೇಲುಸ್ತುವಾರಿ ವಹಿಸ್ಬೋದಷ್ಟೇ ಬಿಟ್ಟರೆ ಅಧಿಕಾರಿಗಳು ಮೂಲ ಅಧಿಕಾರಿಗಳು ಕಾರ್ಯ ಕಾರ್ಯಗತವಾಗಿ ಈ ಸಂಸ್ಥೆಗೆ ಹೆಸರು ತರಬೇಕು, ನಮ್ಮ ಅಧ್ಯಕ್ಷರಿಗೆ ಹೆಸರು ತರಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಸಹ ನನಗೂ ಹೆಸರು ಬರುತ್ತೆ. ಅಧ್ಯಕ್ಷನಾಗಿದ್ದ ಇದ್ದಕ್ಕೆ ಆ ಸಂಸ್ಥೆಗೂ ಹೆಸರು ಬರಲಿಕ್ಕೆ ಕಾರಣ.
ಸರ್, ತಾವೀಗ ಪ್ರಮುಖವಾಗಿ ಆ ಸಂಸ್ಥೆಯ ಸಿ ಒ ಅವರು ನಿವೃತ್ತಿ ಹೊಂದಿದ ನಂತರ ಮತ್ತೆ ಆಡಳಿತಾತ್ಮಕವಾಗಿ ಅವರು ಏನೋ ಒಂದು ಅಧಿಕಾರನ ಕೊಟ್ಟು ಮುಂದುವರಿಸಿದ್ರು, ಅವರು ಆಡಳಿತ ಮಾ ಆಗಿರ್ಬೋದು ಸರ್. ಅದ್ರ ವಿರುದ್ಧ ತಾವು ಮೇಲಧಿಕಾರಿಗೆ ದೂರು ಸಲ್ಲಿಸಿದ್ರಿ. ಆ ಪ್ರಕ್ರಿಯೆಗಳು ಹೆಂಗೆ ಆರಂಭ ಆದವು, ಈಗ ಏ ಏ ಯಾವ ಪರಿಸ್ಥಿತಿಗೆ ಬಂದು ನಿಂತಿದೆ?
ನೋಡಿ ಸರ್, ಈಗ ಉದಾಹರಣೆಗೆ ನಾನು ಹೇಳ್ತೀನಿ. ನಾನು ಅಲ್ಲಿ ಯಾಕೆ ಈ ಹೋರಾಟನ ಮುಂದುವರಿಸ್ತೆ ಅಂತ ಹೇಳಿದ್ರೆ, ಮೊದಲಿಗೆ ಈ ಕೊನೆಯ ಹಂತದಲ್ಲಿ ಒಂದು ಯಾವುದು ವಾರ್ಷಿಕ ಸಭೆ ಅಂತ ಒಂದು ನಡೆಯುತ್ತೆ, ಮಹಾಸಭೆ.
ಮಹಾಸಭೆ ಹ್ಞೂ
ಆ ಸಭೆಗೆ ನಾನು ಅಲ್ಲಿ ಸದಸ್ಯನಾಗಿದ್ದೀನಿ.
ಹಂಗಾಗಿ ಹೋಗಿದ್ರಿ.
ನಾನು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಆ ಹಿಂದಿನ ವರ್ಷವೂ ಸಹ ಮಹಾಸಭೆಗೆ ಹೋದಂಥ ಸಂದರ್ಭದಲ್ಲಿ, ಆ ಇನ್ನೊಂದು ಹಿಂದಿನ ಸಭೆ ಮಹಾಸಭೆಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ನಾನು ಅವಲೋಕನೆ ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ರೋಸ್ಟರ್ ಮೇಂಟೈನ್ ಕಾಣ್ತಾ ಇರಲಿಲ್ಲ.
ಓಹೋ, ಹೋಗ್ತಿತ್ತು.
ರೋಸ್ಟರ್ ಪದ್ಧತಿ ಇಲ್ಲ ಅಲ್ಲಿ.
ನೇಮಕಾತಿಯಲ್ಲಿ ನ್ಯೂನತೆ ಇದೆ, ನ್ಯೂನತೆ ಇರೋದು ನೀವು ಗಮನಿಸಿದ್ರಿ,
ನೇಮಕಾತಿಯಲ್ಲಿ ಅಧಿಕಾರಿಗಳು ಗಮನಿಸ್ತೆ, ಇದು ಯಾಕೆ ಇವ್ರು ಮಾಡ್ತಾ ಇಲ್ಲ, ಇದು ಯಾಕೆ ಇವ್ರು ಮಾಡ್ತಾ ಇಲ್ಲ ಅಂತ ನನಗೊಂದು ಸಂಶಯ ಹುಟ್ಟುತ್ತೆ. ಈ ಸಂಶಯ ಹುಟ್ಟಿದ್ರೂ ಸಹ ನಾನು ಮೌಖಿಕವಾಗಿ ನೇರ ನೇರವಾಗಿ ಅವರಿಗೆ ಯಾಕೆ ನೀವು ಮಾಡ್ತಾಯಿಲ್ಲ, ರೋಸ್ಟರ್ ಮೇಂಟೈನ್ ಯಾಕೆ ಮಾಡ್ತಾಯಿಲ್ಲ, ಯಾಕೆ ಮಾಡ್ತಾಯಿಲ್ಲ ಅಂತ ಕೇಳಿದಂಥ ಸಂದರ್ಭದಲ್ಲಿ ಅವರು ಅದನ್ನು ಗಂಭೀರವಾಗಿ ತಗೊಳ್ಳಿಲ್ಲ.
ಗಂಭೀರವಾಗಿ ತಗೊಳ್ಳಿಲ್ಲ.
ಈ ಕೊನೆಯ ಯಾವ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಯ ಮಹಾಸಭೆಯಲ್ಲಿ ನಾನು ಅವ್ರನ್ನ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ, ಇಲ್ಲ ನಾವು ಮಾಡ್ತೀವಿ, ನಾವೇ ನಿಮ್ಮನ್ನೇನು ಕೇಳಿ ಮಾಡಬೇಕಾಗಿಲ್ಲ ಅನ್ನೋ ಉಡಾಪೆಯ ಉತ್ತರವನ್ನು ಇದೆ, ಇವರ ಈ ಹಿಟ್ಲರ್ ಸಂಸ್ಕೃತಿಯನ್ನು ಬಗ್ಗು ಬಡಿಬೇಕಂತೇಳಿ ನಾನು ಕೂಡಲೇ ಒಂದು ಅರ್ಜಿಯನ್ನು ತಯಾರು ಮಾಡ್ತೀನಿ.
ಇಪ್ಪತ್ನಾಲ್ಕು ಅರ್ಜಿಯನ್ನು ತಯಾರು ಮಾಡೋದು. ಹಾಂ,
ಅರ್ಜಿ ತಯಾರು ನನ್ನ ದಿನಾಂಕ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಗೆ ನಾನು ದೂರು ಅರ್ಜಿಯನ್ನು ಯಾರಿಗೆ ಸಹಾಯಕ ಸಹಕಾರ ಸಂಘಗಳ ಉಪನಿಬಂಧಕರು ಕೊಡಗು ಜಿಲ್ಲೆಗೆ ನಾನು ಕೊಡ್ತೀನಿ.
ಕೊಡ್ತಾಯಿದ್ದೀರಿ. ಹಾಂ,
ಕೊಟ್ಟಂಥ ಸಂದರ್ಭದಲ್ಲಿ
ಏನೆಲ್ಲ ಆರೋಪ ಮಾಡ್ತೀರಿ ಸರ್ ತಾವು?
ಏನೆಲ್ಲ ಆರೋಪ ಅಂತ ಹೇಳಿದ್ರೆ ನೋಡಿ, ಅದರಲ್ಲಿ ಸಹಕಾರ ಸಂಘದ ಸುತ್ತೋಲೆಯನ್ನು ಸಹ ಹೊರಡಿಸ್ತೀನಿ, ಹೊರಡಿಸೋದಲ್ಲ ಸಾರಿ, ಸಹಕಾರ ಸಂಘದ ಸುತ್ತೋಲೆಯನ್ನು ಅದರಲ್ಲಿ ಲಗತ್ತಿಸ್ತೀನಿ.
ಹಾಂ,
ಯಾವುದು ಯಾವ ಯಾವ ಕಾಯ್ದೆ ಅಂತ ಹೇಳಿದ್ರೆ ಆರ್ ಎಸ್ ಆರ್ ಎರಡು ಸಾವಿರದ ತೊಂಬತ್ತೆರಡು ಎರಡು ಸಾವಿರದ ಹದಿನೇಳು ಹದಿನೆಂಟು ದಿನಾಂಕ ಮೂರು ಹನ್ನೊಂದು ಎರಡು ಸಾವಿರದ ಹದಿನೇಳು ಸುತ್ತೋಲೆ ಸಂಖ್ಯೆ ಇನ್ನೂರ ಅರವತ್ತೈದರ ಸುತ್ತೋಲೆಯ ಪ್ರತಿಯೊಂದು ಸಹ ಇದರಲ್ಲಿ ಲಗತ್ತಿಸಿರ್ತೀನಿ.
ಲಗತ್ಸಿ ಓಕೆ.
ಯಾಕೆಂತ ಹೇಳಿದ್ರೆ ಇದು ನಾನು ಮುಟ್ಟಾಳ ಆಗಬಾರ್ದಲ್ಲ, ಅಧಿಕಾರಿಗಳ ಹತ್ರ ನಾವು ಅರ್ಜಿ ಸಲ್ಲಿಸುವಾಗಂಥ ಸೂಕ್ತವಾದ ದಾಖಲೆಗಳಿಲ್ಲದೆ ನಾನು ಹೋಗ್ಬಾರ್ದು ಅನ್ನೋ ದೃಷ್ಟಿಕೋನದಿಂದ ಆ ಸುತ್ತ ಸಹಿತ ಹೋಗ್ತೀನಿ.
ಮೋಟ ಸೂಕ್ತವಾದಂಥ ದಾಖಲೆಗಳು ಹೋಗಬಾರ್ದು. ದಾಖಲೆ ಸಹಿತ ಹೋದ್ರಿ
ಅಲ್ಲಿ ಏನೆಲ್ಲ ನಾನು ಅರ್ಜಿಯಲ್ಲಿ ದೂರು ಕೊಡ್ತೀನಿ ಅಂತ ಹೇಳಿದ್ರೆ ನೋಡಿ, ಮುಂದುವರೆದ ಈ ಹಿಂದೆ ನೀವು ಯಾಕೆ ರೋಸ್ಟರ್ ಮೇಂಟೈನ್ ಮಾಡಲಿಲ್ಲ ಒಂದು ಅನ್ನೋದನ್ನ ಮೊದಲು ನಾನು ಕೇಳ್ತೀನಿ, ಫಸ್ಟ್ ಕೇಳ್ತೀರಾ.
ಫಸ್ಟ್ ಕೇಳ್ತೀರಿ. ಓಕೆ.
ಎರಡನೇ, ಅಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಆರು ತಿಂಗಳು ಮುಂಚೆನೇ ಆರು ತಿಂಗಳು ಮುಂದೆನೇ ಅಲ್ಲಿಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಯವರು ನಿವೃತ್ತಿಗೊಂಡಿರ್ತಾರೆ. ಈ ನಿವೃತ್ತಿಗೊಂಡಿದ್ದರೂ ಸಹ ಇವರು ಅಧಿಕಾರಿಗಳನ್ನ ಅಧಿಕಾರಿನ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತಾರೆ.
ಬೇರೆ ಬದಲಿ ಅಧಿಕಾರಿಗಳನ್ನ ನೇಮಕ ಮಾಡಿಲ್ಲ.
ಬದಲಿ ಅಧಿಕಾರಿಗಳನ್ನ ಅವರು ನೇಮಕ ಮಾಡೋದಿಲ್ಲ.
ಹಾಂ,
ನಾನು ಕೇಳಿದಂಥ ಸಂದರ್ಭದಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಇವ್ರು ಬಿಟ್ಟರೆ ಇನ್ಯಾರು ಅಲ್ಲಿ ಯಾವುದು ಅರ್ಹತೆ ಇರೋರಿಲ್ಲ, ಅದರಿಂದ ಆಗಾಗಿಂದ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇವಿ ಅಂತ ಹೇಳ್ತಾರೆ.
ಅರ್ಹತೆ ಇರೋರಿಲ್ಲ, ಹಾಗಾಗಿ ಅವ್ರನ್ನ ಮುಂದುವರಿಸಿದೆ. ಓಕೆ,
ಇದು ಬಹುಶಃ ಇರ್ಬೋದು ಅಂತ ಹೇಳ್ಬಿಟ್ಟು ನಾನು ಸಹ ಎರಡು ತಿಂಗಳು ನಂಬಿ ಎರಡು ತಿಂಗಳು ಹೀಗೆ ಹೋಗ್ತಾ ಇದ್ದೆ.
ನಂಬಿದಿರಿ. ಹಾಂ,
ಕೆಲವು ನಾನು ಯಾವುದೋ ಲಾಯರ್ಗಳ ಹತ್ರ, ನನಗೂ ಸ್ನೇ ಲಾಯರ್ಗಳು ಬೇಕಾದಂಥ ಲಾಯರ್ಗಳಿದ್ದಾರೆ, ಅವ್ರ ಹತ್ರ ನಾನು ಡಿಸ್ಕಸ್ ಮಾಡಿದಾಗ ಯಾವುದೇ ಕಾರಣಕ್ಕೂ ಈ ಸಹಕಾರ ಸಂಘದ ನಿಬಂಧನೆಯ ಕಾಯ್ದೆ ಪ್ರಕಾರ ಅವಕಾಶ ಇಲ್ಲ ಅಂತ ನನ್ನ ಗಮನಕ್ಕೆ ಬಂದ ಬಂದು ಬರ್ತದೆ.
ಅದು ಅವಕಾಶ ಇಲ್ಲ. ಹಾಂ,
ಆವಾಗ ನಾನು ಇನ್ನೂ ಹೋರಾಟನ ಉಗ್ರ ಮಾಡ್ತೀನಿ, ಉಗ್ರವಾದ ಹೋರಾಟಕ್ಕೆ ಇಳಿತೀನಿ.
ಓಕೆ ಓಕೆ, ಇಳಿತೀರಿ. ಓಕೆ
ಆ ಸಂದರ್ಭದಲ್ಲಿ ನೋಡಬೇಕಾದ್ರಲ್ಲಿ ಆರು ತಿಂಗಳು ಮುಖ್ಯ ಕಾರ್ಯನಿರ್ವಹಣಾ ನಿರ್ವಹಣಾ ಅಧಿಕಾರಿಯನ್ನು ಮುಂದುವರಿಸ್ತಾರೆ.
ಓಕೆ.
ಅವರಿಗೆ ಅದೇ ವೇತನವನ್ನು ಕೊಡ್ತಾರೆ,
ಏನು ಮುಖ್ಯ ಕಾರ್ಯನಿರ್ವಹಣೆ ಇದ್ದರೂ ಅದೇ ವೇತನ ಮೊದಲು.
ಅದೇ ವೇತನವನ್ನು ಕೊಡ್ತಾರೆ ಅವರಿಗೆ.
ಓಕೆ,
ಅವರು ಇನ್ನೊಂದು ಮಾಡ್ಬೋದಿತ್ತು, ಅವ್ರನ್ನ ಅಡ್ವೈಸರಾಗಿ ತೊಗೊಂಡು ಒಂದು ಬೇರೆ ಸಂಬಳವನ್ನು ಸಂಘದಿಂದ ಅವರು ಯಾವುದು ಕೊಡ್ಬೋದಿತ್ತು ಅಂತ ನನ್ನ ಭಾವನೆ
ಕೊಡ್ಬೋದಿತ್ತು. ಓಕೆ, ಅವರ ಅವಶ್ಯಕತೆ ಇದ್ದಿದ್ದರೆ ಇವ್ರನ್ನ ಒಂದು ಮೂಲ ಸಂಪನ್ಮೂಲ ವ್ಯಕ್ತಿಯಾಗಿ ಇಟ್ಕೊಂಡು ಬೇರೆಯವ್ರಿಗೆ ಅಧಿಕಾರ ಕೊಟ್ಟು ಅದನ್ನು ನಿಭಾಯಿಸ್ಬೋದಿತ್ತು.
ಇದ್ದಿದ್ದರೆ ಇಟ್ಕೊಂಡು ಕೊಟ್ಟು ನಿಭಾಯಿಸ್ಬೋದಿತ್ತು. ಆದರೆ ಅವ್ರು ಏನು ಹೇಳ್ತಾರೆ, ಅವರಿಗೆ ನಮ್ಮ ಹತ್ರ ಇರುವಂಥ ಅವ್ರ ಕೆಳಗಡೆ ಇರುವಂಥ ಅಧಿಕಾರಿಗಳಿಗೆ ಯಾವುದು ಅನುಭವದ ಕೊರತೆ ಇದೆ, ಅದರಿಂದ ಅವ್ರನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ.
ಹಾಂ, ಹಾಗಾಗಿ ಮಾಡಕ್ಕೆ. ಓಕೆ,
ಆದರೆ ಅವ್ರಕ್ಕಿಂತ ಕೆಳಗಡೆ ಇರುವಂಥ ಅಧಿಕಾರಿಗಳು, ಇವು ಉದಾಹರಣೆಗೆ ಒಂದು ನಾನು ಹೇಳ್ಬೇಕಂತ ಹೇಳಿದ್ರೆ, ಕಾನೂನು ವ್ಯಾಪ್ತಿಯೊಳಗಡೆ ಪೊಲೀಸ್ ಆದವರು ರೈಟ್ರ್ ಆಗ್ತಾರೆ, ರೈಟ್ರ್ ಆದವರು ಡಬಲ್ ಸ್ಟಾರ್ ಆಗ್ತಾರೆ, ಡಬಲ್ ಸ್ಟಾರ್ ಆದವರು ಟಿಬ ತ್ರಿಬಲ್ ಸ್ಟಾರ್ ಆಗ್ತಾರೆ. ಹೀಗೇ ಮೇಲಂತಕ್ಕೆ ಹೋಗುವಂಥದ್ದು ಒಂದು ಕಾನೂನಿನ ಚೌಕಟ್ಟಿನ ಒಳಗಡೆ ಇರುವಂಥದ್ದು.
ನಡೀತಾ ಇರ್ತದೆ.
ಆದರೆ ಅಲ್ಲಿರುವಂಥ ಅಧಿಕ ಇದು ಇವರ ಕೆಳಕಡೆ ಕೈ ಕೆಳಗೆ ಇದ್ದಂಥ ಅಧಿಕಾರಿಗಳು ಅಷ್ಟು ಯಾರು ದಡ್ಡರೇನಲ್ಲ ಅಲ್ಲಿ, ಅವರು ಭಾಳ ಬುದ್ಧಿಜೀವಿಗಳು. ಅವ್ರನ್ನ ಇವರು ನೇಮಕ ಮಾಡ್ಬೋದಿತ್ತು, ಅಲ್ಲೂ ಸಹ ಇವರು ಎಡಗಿದ್ರು,
ಅಲ್ಲಿ ನೇಮಕ ಮಾಡಲಿಲ್ಲ ಅವರು,
ಮಾಡಲಿಲ್ಲ, ಇವ್ರನ್ನೇ ಮುಂದುವರಿಸ್ತಾರೆ. ಈ ಆರು ತಿಂಗಳ ಸಂಬಳವನ್ನು ಅದೇ ಸಂಬಳವನ್ನು ಕೊಡ್ತಾರೆ. ಅದು ಸರಿನಾ?
ಕಾನೂನಿಗೆ ಭಾರಿ ವಿರೋಧ ಇದೆ ಅಂತ.
ಕಾನೂನಿಗೆ ವಿರೋಧ ಇದೆ. ಇದು ಸಿಕ್ ಇದು ಸಿಕ್ತು. ಎರಡನೇ, ಅಲ್ಲಿ ಒಂದು ಚೆನ್ನನಕೋಟೆ ನನ್ನ ಮನೆ ಹತ್ತಿರ ಒಂದು ಒಂದು ಜಾಗವನ್ನು ಶಾಖೆಯನ್ನು ಮಾಡಲಿಕ್ಕೋಸ್ಕರ ಅವರು ಇದು ಜಾಗವನ್ನು ಪರ್ಚೇಸ್ ಮಾಡ್ತಾರೆ.
ಶಾಖೆನ ಪರ್ಚೇಸ್ ಮಾಡಿದ್ದಾರೆ,
ಅದಕ್ಕೂ ಸಹ ಪೂರ್ವ ಅನುಮತಿ ಪಡ್ಕೊಂಡಿಲ್ಲ ಅವರು. ಸರ್ಕಾರದ ಸಂಘ ಸಹಕಾರ ಸಂಘಗಳ ನಿಯಮಾನುಸಾರ ಅದು ಅನುಮತಿಯನ್ನು ಪಡೆದಾನೆ ಇವರೇ ಸ್ವಇಚ್ಛೆಯಿಂದ ಏಕಾಏಕಿ ಪರ್ಚೇಸ್ ಮಾಡ್ತಾರೆ.
ಅನುಮತಿಯನ್ನು ಪಡೆದಿಲ್ಲ, ಏಕಾಏಕಿ ಪರ್ಚೇಸ್ ಮಾಡಿ
ಅದರಲ್ಲೂ ನಮಗೆ ಸಮಸ್ಯೆ ಬಂದರು, ಅದು ಯಥೇಚ್ಛವಾಗಿ ಹಣವನ್ನು ಕೊಟ್ಟು ಅದನ್ನು ಖರೀದಿ ಮಾಡಿದ್ದಾರೆ.
ಖರೀದಿ ಮಾಡಿದ್ದಾರೆ.
ಅದನ್ನು ಸಹ ದೂರಲ್ಲಿ ಸಲ್ಲಿಸಿದ್ದೀನಿ. ಮೂರನೇ, ಈ ನೀವು ಕೇಳಿದ್ರಲ್ಲ ಆಗಲೇ, ಇದು ಯಾವುದು ಪ್ರವಾಸ ಹೋಗಿದ್ದಾರೆ ಅಂತೇಳಿ. ಈ ಪ್ರವಾಸ ಹೋದ ಹೋಗಿ ಹೋಗ್ಬೇಕಾದ್ರೆ ಇವರು ಪೂರ್ವಾನುಮತಿ ಪಡ್ಕೊಡ್ಲಿ ಅಂತ ನಮ್ಗೆ ಆಗಲೇ ನಾನು ತಿಳಿಸ್ದೆ. ಆದರೆ ಇವರು ಅಧ್ಯಯನಕ್ಕೆ ಹೋಗಲಿ, ಅಧ್ಯಯನಕ್ಕೆ ಯಾವ ಅಧ್ಯಯನಕ್ಕೆ ಹೋಗ್ಬೇಕನ್ನೋ ಅಂತ ಹೇಳಿದ್ರೆ ಇವರು ಅದೇ ಥರ ಸಂಘದ ಯಾವುದು ಇವರು ನೂರು ವರ್ಷ ಪೂರೈಸಿದಂಥ ಇದು ಸಂಸ್ಥೆ, ಅದು ಅಲ್ಲಿ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ. ಅದಕ್ಕಿಂತ ಚೆನ್ನಾಗಿರೋ ಸ ಇದು ಅದಕ್ಕೆ ಇದು ಅವ್ರಕ್ಕಿಂತ ಹೆಚ್ಚು ಕಮ್ಮಿಯಲ್ಲೇ ಇರ್ತದೆ ಬೇರೆ ಸಂಸ್ಥೆಗಳು. ಇಲ್ಲಿ ಪ್ರ ಪ್ರಶಸ್ತಿ ಕೊಟ್ಟಿದ್ದಾರಲ್ಲ ಇವರಿಗೆ. ಆದರೆ ಇನ್ನೊಂದು ಯಾವ್ದಾದ್ರು ಒಂದು ಸಂಸ್ಥೆಗೆ ಹೋಗಿ ನಮ್ಮ ಸಂಸ್ಥೆನ ಇನ್ನೂ ಉನ್ನ ಅಧ್ಯಯನ ಮಾಡ್ಬೋದಿತ್ತು.
ಉನ್ನತ ಸಂಸ್ಥೆಗೆ ಹೋಗಿ ಒಂದಷ್ಟು ಅಧ್ಯಯನ ಮಾಡಿಕೊಂಡು ಡೆವಲಪ್ ಆಗಬೇಕಿತ್ತು.
ಅಧ್ಯಯನ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ಅವರು ಒಂದು ಸಂಸ್ಥೆಗೆ ಹೋಗಿ ಅಧ್ಯಯನ ಮಾಡಿ ನೀವೇನು ಡೆವಲಪ್ಮೆಂಟ್ ಮಾಡಿದ್ದೀರಾ, ಇದರಿಂದ ಏನು ಇನ್ನೂ ಇನ್ನೂ ಯಾವ ರೀತಿ ಅಳವಡಿಸ್ಕೋಬೇಕು, ನಿಮ್ಮಿಂದ ನಾವೇನು ಕಲೀಲಿಕ್ಕಿದೆ ಅಂತೇಳಿ ಬೇರೆ ಒಂದು ಸಂಸ್ಥೆಗೆ ಹೋಗಿ ಇವರು ಅದನ್ನು ಅಧ್ಯಯನ ಮಾಡಬೇಕಿತ್ತು.
ನಾವು ಹೆಂಗೆ ಅಳವಡಿಸ್ಕೊಳ್ಬೇಕು ಮಾಡಬೇಕಿತ್ತು.
ಯಾವುದಾದ್ರೂ ಅವರು ಅವ್ರ ಹತ್ರ ದಾಖಲಾತಿ ಇದೆಯಾ?
ದಾಖಲಾತಿ ಇಲ್ಲ ಅಂತ ಹೇಳ್ತೀರಿ ನೀವು.
ಇಲ್ಲ ಅಂತ ಹೇಳ್ತೀನಿ. ನಾನೇ ಬೇಕಾದ್ರೆ ಅದಕ್ಕೆ ದಾಖಲಾತಿಯನ್ನು ಕೊಡಬಲ್ಲೆ. ಅಧ್ಯಯನಕ್ಕೆ ಹೋಗಿರೋದೋ ಇಲ್ಲ ಇದು ಪ್ರವಾಸಕ್ಕೆ ಹೋಗಿರೋದೋ, ಸ್ವಂತ ಅವರ ಮಜಾ ಮಾಡ್ಲಿಕ್ಕೆ ಹೋಗಿರೋ ಪ್ರವಾಸ ಅಂತ ನನ್ನ ಭಾವನೆ ಇದು. ಯಾಕೆಂತ ಹೇಳಿದ್ರೆ ನೀವು ನೋಡಬೇಕಾಗ್ತದೆ ಇಲ್ಲಿ ಗುಜರಾತು, ಡೆಲ್ಲಿ, ಮಧ್ಯಪ್ರದೇಶ ಈ ಕಡೆ ಎಲ್ಲ ಹೋಗಿ ಬಂದಿದ್ದಾರೆ.
ಈ ಕಡೆ ಎಲ್ಲ ಹೋಗಿ ಬಂದಿದ್ದಾರೆ
ತಾವು ಇದನ್ನ ಗಮನಿಸ್ಬೋದು.
ಸರ್. ಈಗ ತಾವು ಹೋರಾಟನ ಆರಂಭ ಮಾಡಿದ್ರಿ, ನ್ಯಾಯಾಲಯಕ್ಕೆ ಹೋದ್ರಿ, ನಿಮ್ಮ ಉಪನಿಬಂಧಕರು ಆದೇಶ ಮಾಡಿದ್ರು ಸರ್. ಯಾವ ಆದೇಶನ ನಿಮಗೀಗ ಪ್ರಕಟಿಸಿ ನಿಮಗೊಂದು ನ್ಯಾಯ ಸಿಕ್ಕಿದೆ ಅನಿಸ್ತದೆ ಸರ್?
ಸರ್, ನನಗೆ ನ್ಯಾಯ ಸಿಕ್ಕಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ
ತಮ್ಮ ಹೋರಾಟಕ್ಕೆ ಒಂದು ಫಲ ಸಿಕ್ಕಿದೆ ಅಂತೇಳಿ.
ನನ್ನ ಹೋರಾಟಕ್ಕೆ ಅನ್ನೋದಕ್ಕಿಂತ ಮುಖ್ಯವಾಗಿ ನನ್ನ ಹೋರಾಟ ಆ ಸಂಸ್ಥೆ ಉಳಿಬೇಕು, ಅದರ ವಿರುದ್ಧ ನನ್ನ ಹೋರಾಟವಾಗಿದ್ದು.
ಹಾಂ,
ಅಲ್ಲಿದ್ದಂಥ ಸದಸ್ಯರುಗಳ ಮೇಲಾಗಲಿ, ಸಿಬ್ಬಂದಿ ಮೇಲೆಗಳಾಗಲಿ, ಸಿ ಒ ಮೇಲಾಗಲಿ ನನ್ನ ಹೋರಾಟ ಅಲ್ಲ.
ಸಿಬ್ಬಂದಿಗಳ ಮೇಲಾಗಲಿ, ಸಿ ಒ ನಿಮ್ಮ ಹೋರಾಟ. ಹಾಂ,
ನನ್ನ ಹೋರಾಟ ಕಾನೂನುಬದ್ಧವಾಗಿರ್ಬೇಕಾಗಿತ್ತು ಅನ್ನೋದ್ರ ಬಗ್ಗೆ ಮಾತ್ರ ನನ್ನ ಹೋರಾಟ. ಕಾನೂನನ್ನ ಇವರು ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಹೇಳೋದು ನನ್ನ ಆಡಳಿತ ಮಂಡಳಿಯರು ಇರ್ಬೋದು, ಈ ಹಿಂದೆ ಇದ್ದಂಥ ಕಾರ್ಯದರ್ಶಿಯವರು ಇರ್ಬೋದು, ಅವರು ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಅನ್ನೋದ್ರ ಬಗ್ಗೆ ಮಾತ್ರ ನನ್ನ ಹೋರಾಟ ಇತ್ತು.
ಆಡಳಿತ ಮಂಡಳಿಯವರು ಅದನ್ನು
ಆ ಹೋರಾಟಕ್ಕೆ ಅಧಿಕಾರಿಗಳು ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಅದು ಸಾಬೀತಾಗಿದೆ.
ಅವರು
ನಾನು ಕೊಟ್ಟಂಥ ದೂರರ್ಜಿ ಮೇಲೆ ಅದು ಎರಡನ್ನ ಎರಡನ್ನ ಕೈ ಬಿಟ್ಟಿದ್ದಾರೆ ಅವರು,
ಹ್ಞೂ ಒಂದು ರೋಸ್ಟರ್ನ ಕೈ ಬಿಟ್ಟಿದ್ದಾರೆ,
ರೋಸ್ಟರ್ನ ಕೈ ಬಿಟ್ಟಿದ್ದಾರೆ, ಮತ್ತು ಅವರು ಸ ಜಾಗ ಪರ್ಚೇಸ್ ಮಾಡಿರೋದಂತೂ ಕೈ ಬಿಟ್ಟಿದ್ದಾರೆ.
ಜಾಗ ಪರ್ಚೇಸನ್ನು. ಹಾಂ
ಅದ್ರ ಬಗ್ಗೆ ಸಹ ನನ್ನ ಮುಂದಿನ ಹೋರಾಟ ಇದೆ.
ಹಾಂ ಓಕೆ
ಆ ಹೋರಾಟ ನಿಲ್ಲಲ್ಲ, ಅದು ಯಾವುದೇ ಕಾರಣಕ್ಕೂ ನಾನು ಅದು ಬಿಡಲ್ಲ.
ಓಕೆ
ಅದು ಸಂಸ್ಥೆಗೆ ಲಾ ಸಂಸ್ಥೆಗೆ ಲಾ ನಷ್ಟ ಆಗಬಾರ್ದು, ಸಂಸ್ಥೆಗೆ ಲಾಭ ಆಗಬೇಕು ಅನ್ನೋ ದೃಷ್ಟಿಕೋನದಿಂದ ನನ್ನ ಹೋರಾಟನ ಮುಂದುವರಿಸ್ತೀನಿ.
ನಷ್ಟ ಆಗಬಾರ್ದು.
ನನ್ನ ವೈಯಕ್ತಿಕವಾದ ಹೋರಾಟ ಅಲ್ಲ ಇದು.
ಹಾಂ, ಓಕೆ.
ಆದ್ದರಿಂದ ನಾ ಈ ಹೋರಾಟಕ್ಕೆ ಜಯ ನನಗೆ ಅನ್ನೋದಕ್ಕಿಂತ ಮುಖ್ಯವಾಗಿ ಅಧಿಕಾರಿಗಳು ಖುದ್ದಾಗಿ ಜ ಒಂದು ಒಂದನೇ ತಾರೀಕು ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಖುದ್ದಾಗಿ ಎ ಆರ್ ಒ ಅವರು ಇದು ಎಲ್ಲಿಗೆ ಕೃಷಿ ಪತ್ತಿನ ಸಹಕಾರ ಸಂಘ ಪಾಲಿಬೆಟ್ಟಕ್ಕೆ ಖುದ್ದಾಗಿ ಭೇಟಿ ನೀಡಿ ಪರಿಶೀಲಿಸಿದ ನಂತರ ಅವರಿಗೆ ಸಿಕ್ಕಂಥ
ಪರಿಶೀಲನೆ ಮಾಡ ಮಾಹಿತಿಗಳು
ಮಾಹಿತಿ ಮೇರೆಗೆ ಮತ್ತು ಅವರಿಗೆ ಸಿಕ್ಕಂಥ ಯಾವುದು ಲೋಪದೋಷಗಳ ಮೇರೆಗೆ ಈ ಈ ಇಂಥ ಕಾಯ್ದೆಯ ಪರವಾಗಿ ಅವ್ರನ್ನ
ಅನರ್ಹಗೊಳಿಸಿದ್ದಾರೆ.
ನನ್ನ ಬಾಯಲ್ಲಿ ಹೇಳ್ಬಾರ್ದಲ್ಲ ಸರ್ ನಾನು, ಹಾಂ ಏನೋ ಆದೇಶವನ್ನು ಹೊರಡಿಸಿದ್ದಾರೆ, ಅನರ್ಹಗೊಳಿಸಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ.
ಅನರ್ಹಗೊಳಿಸುವ ಒಂದು ಆದೇಶ. ಹಾಂ, ಓಕೆ ಓಕೆ ಓಕೆ.
ಇರ್ಬೋದು. ನಾನು ಈಗ ನೋಡ್ತಾ ಇದ್ದು ನೋಡ್ತೀನಿ ಸರ್ ಒಂದು ನಿಮಿಷ. ಹೌದು, ಆ ಥರ ಅನರ್ಹಗೊಳಿಸಿದ್ದಾರೆ ಅವ್ರನ್ನ. ಯಾರನ್ನ?
ಆಡಳಿತ ಮಂಡಳಿಯ ಸದಸ್ಯರುಗಳನ್ನ ಅನರ್ಹಗೊಳಿಸಿ ಅದೇ ಆದೇಶ ಮಾಡಿದ್ದಾರೆ.
ಸ ಹಾಂ ಸದಸ್ಯರುಗಳನ್ನ ಅನರ್ಹಗೊಳಿಸಿದ್ದಾರೆ, ಅದು ಆದೇಶ ಮಾಡಿದ್ದಾರೆ. ಅದು ತಾವು ನೋಡ್ಬೋದು,
ಸಹಕಾರ ಕಾಯ್ದೆ ಪ್ರಕಾರ ಈ ಒಂದು ಪ್ರಕ್ರಿಯೆಯನ್ನು ಕೈಗೊಂಡು ಅವರು
ಸಂಬಂಧಪಟ್ಟಂಥ ಅಧಿಕಾರಿಗಳು ಕ್ರಮ ಕೈಗೊಂಡಿದ್ದಾರೆ.
ಕೈಗೊಂಡಿದ್ದಾರೆ. ಯಾವುದೇ ಸ ಸ
ಅದ್ರ ಬಗ್ಗೆ ನಾನು ಸಂತೋಷ ಪಡುವಂಥದ್ದೇನಿಲ್ಲ. ಅದು ಸಹಕಾರ ಸಂಘಗಳ ಇದು ನಿಯಮಾವಳಿ ಪ್ರಕಾರ ಅಧಿಕಾರಿಗಳು ಏನು ಮಾಡಿದ್ದಾರೆ, ಅವ್ರ ಕೆಲಸನ ಅವ್ರು ಮಾಡಿದ್ದಾರೆ.
ನಿಯಮಾವಳಿಗಳು ಸರ್, ಇದು
ಸಂಸ್ಥೆಗೆ ಏನ ಏನು ಲೋಪದೋಷಗಳಾಗಿದೆ ಅನ್ನೋದನ್ನ ಅಧಿಕಾರಿಗಳು ಇದು ಕ್ರಮ ಕೈಗೊಂಡಿರೋದು ಕೊಂಡಿದ್ದಾರೆ.
ಸರ್ ಆಡಳಿತ ಮಂಡಳಿಯ ನಿರ್ದೇಶಕ ಸ್ಥಾನದಿಂದ ಹಾಗೂ ಸಹಕಾರಿ ಕಾರ್ಯಕಾರಿ ಮಂಡಳಿಯಿಂದ ವಜಾಗೊಳಿಸಿ ಆದೇಶ ನೀಡಿದೆ ಅಂತ.
ನನ್ನ ಹ್ಞೂ ವಜಾಗೊಳಿಸಿ ಆದೇಶ ನೀಡಿದ್ದಾರೆ.
ಈ ಆದೇಶದ ದಿನಾಂಕದಿಂದ ಮುಂದಿನ ಐದು ವರ್ಷದ ಅವಧಿಗೆ ಚುನಾವಣೆಗೆ ಸ್ಪರ್ಧಿಸುವುದಕ್ಕೆ ಅಥವಾ ನೇಮಕವಾಗುವುದಕ್ಕೆ ಅನರ್ಹರಾಗಿದ್ದಾರೆ ಎಂದು ಆದೇಶದಲ್ಲಿ ತಿಳಿಸಿದ್ದಾರೆ.
ಮತ್ತು ಅದು ತಿಳಿಸಿದ್ದಾರೆ. ಅದು ಅಧಿಕಾರಿಗಳು ಅವರು ಕಾನೂನುಬದ್ಧವಾಗಿ ಏನು ಮಾಡ್ಬೇಕನ್ನೋ ಅಂತ ಇದ್ದಾರೆ. ಆ ಆದೇಶನ ಅವರು ನನ್ನ ನನ್ನ ಅರ್ಜಿ ದೂರಿನ ಮೇ ದೂರಿನ ಮೇಲೆ ಅವರು ಕ್ರಮ ಕೈಗೊಂಡಿದ್ದಾರೆ.
ಹೌದು, ಓಕೆ,
ಅದು ನಾನು ಅದನ್ನು ಇದು ಶ್ಲಾಘಿಸ್ಲಿಕ್ಕೇನೂ ಆಗಲ್ಲ. ಅದು ಕಾನೂನು ಏನಿದೆ ಅದನ್ನು ಅವರು ಅಪ್ಲೈ ಮಾಡಿದ್ದಾರೆ.
ಅದು ಅಪ್ಲೈ ಮಾಡಿದ್ದಾರೆ. ಹಾಂ ಸರ್, ಈಗ ಮತ್ತೆ ಇದೊಂದು ದೊಡ್ಡ ಒಂದು ಪ್ರಕ್ರಿಯೆ ಆರಂಭ ಆಯಿತು ಅಂತ ಅನಿಸ್ತು. ತಾವು ಈಗ ಮತ್ತೆ ಏನು ರೋಸ್ಟರ್ ಇದೆ, ಜಾಗ ಇದೆ, ಇದಕ್ಕೆ ಮತ್ತೆ ಪ್ರಕ್ರಿಯೆಗಳು ಆರಂಭ ಮಾಡಿಸ್ತೀರಾ ಸರ್?
ನೋಡಿ ಸರ್, ಇವಾಗ ನೀವೇ ಗಮನಿಸ್ಬೇಕಾಗ್ತದೆ. ತಾವು ನಮ್ಕಿನ್ನ ತಿಳಿದವರು, ನಮ್ಮ ತಪ್ಪು ನಪ್ಪುಗಳನ್ನ ನೀವು ಹೊರಗೆ ತರುವಂಥವ್ರು. ನಾವು ತಪ್ಪು ಮಾಡಿದ್ರು ನೀವು ಬಿಡಬಾರ್ದು ನನ್ನ. ತಾವು ಏನೇ ಇರ್ಬೋದು, ಗಣೇಶ್ ತಪ್ಪು ಮಾಡ್ತಾಯಿದ್ದಾರೆ, ನೀವು ನನಗೆ ಎಚ್ಚರಿಸಿದಾಗ ನಾನು ಇನ್ನೊಂದು ದಿನ ನಾನು ಹುಷಾರಾಗಲಿಕ್ಕೆ ಅದೊಂದು ಅವಕಾಶ. ನಮಗೆ ಜ್ವರ ಬಂದರೆ ಇಂಜೆಕ್ಷನ್ ಕೊಟ್ಟರೆ ವಾಸಿ ಆಗೋದು. ನಾವು ತಪ್ಪು ಮಾಡ್ತಾ ಇರೋದನ್ನ ನೀವು ನೋಡ್ಕೊಂಡು ನೀವು ಕೈ ಕೈಕೊಟ್ಟು ಕೂತ್ರೆ ನಾವು ಯಾವಾಗ ಎಚ್ಚರ ಆಗೋದು? ಆ ನಿಟ್ಟಿನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ನೋಡಿ, ಈ ಹಿಂದೆ ಆರು ತಿಂಗಳ ಹಿಂದೆ ಇದು ನಿವೃತ್ತಿ ಆದಂಥ ಅಧಿಕಾರಿ ಇದ್ದಾರಲ್ಲ, ಅವರ ಅವಧಿಯಲ್ಲಿ ನಡೆದಂಥ ಯಾವ ವ್ಯವಹಾರಗಳು, ಅದು ಅನಧಿಕೃತ ಅಂತ ನಾನು ಹೇಳ್ತಾ ಇದ್ದೀನಿ.
ಅಧಿಕಾರಿಗಳು
ಅವರು ಅಧಿಕೃತ ಅಂತ ಮಾಡಿದ್ದಾರೆ. ಆದರೆ ಈ ಅನಧಿಕೃತವಾಗಿ ಆರು ತಿಂಗಳ ಹಿಂದೆ ನಡೆದಂಥ ವ್ಯವಹಾರಗಳಿದೆಯಲ್ಲ,
ಹಾಂ, ಅದ್ಯಾವುದು ಕೂಡ ಅಧಿಕೃತ ಅಲ್ಲ ಅಂತ ನಿಮ್ಮ ವಾದ.
ಅಧಿಕೃತ ಅಲ್ಲ ನನ್ನ ವಾದ. ನನ್ನ ಪ್ರಶ್ನೆ ಅವ್ರಿಗೆ ಪ್ರಶ್ನೆ ಪ್ರಶ್ನೆ ಆಗ್ತಾ ಇದ್ದೀನಿ.
ಹಾಂ,
ಯಾರಿಗೆ ಹಿಂದೆ ಇದ್ದಂಥ ಕಾರ್ಯದರ್ಶಿಯವರು ಇದನ್ನ ಗಮನಕ್ಕೆ ತಗೋಬೇಕಾಗ್ತದೆ, ಈ ಆಡಳಿತ ಮಂಡಳಿಯವರು ತಗೋಬೇಕಾಗ್ತದೆ.
ಆಡಳಿತ ಮಂಡಳಿ
ಈ ಹಿಂದೆ ನಿವೃತ್ತಿ ಆದ ನಂತರ ಇವ್ರನ್ನ ಡಿಸೆಂಬರ್ವರೆಗೆ ಇಟ್ಕೊಂಡು ಕ ಅದು ಅಲ್ಲಿ ಆ ವ್ಯವಹಾರಗಳನ್ನ ಮಾಡ್ತಾರಲ್ಲ, ಸಂಸ್ಥೆ ವ್ಯವಹಾರಗಳನ್ನ ಕೋಟ್ಯಾನುಗಟ್ಟಲೆ, ಅದರ ವಿರುದ್ಧ ನನ್ನ ಹೋರಾಟ ನಿಲ್ಲೋದಿಲ್ಲ.
ಅದು ಮುಂದುವರಿಸ್ತೀರಿ.
ಅದರ ನೂ ಅದರ ನೂರಕ್ಕೆ ನೂರಿಪ್ಪತ್ತು ಭಾಗ ನಾನು ಮುಂದುವರಿಸ್ತೀನಿ. ಆ ಹೋರಾಟ ಯಾವ್ದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ ನನ್ನ ವೈಯಕ್ತಿಕ ಅಲ್ಲ, ಆ ಸಂಸ್ಥೆಗೆ ಆಗಿರುವಂಥ ನಷ್ಟದ ಬಗ್ಗೆ ನನ್ನ ಹೋರಾಟ. ಆ ಸಂಸ್ಥೆ ಬೆಳಿಬೇಕು ಬೆಳಿಬೇಕಂತ ಹೇಳಿದ್ರೆ ಈ ಹಣ ಎಲ್ಲ ಏನೆಲ್ಲ ಆಗಿದೆ ದುರುಪಯೋಗ, ಅದು ಇಲ್ಲಿ ಒಂದೊಂದು ನಾವು ಗಮನಿಸಬೇಕಾಗ್ತದೆ. ಇದು ಆದೇಶ ನೀಡಿದಾರಲ್ಲ ಅಧಿಕಾರಿಗಳು, ಈ ಆದೇಶ ನೀಡಿದಾರಲ್ಲ ಅಧಿಕಾರಿಗಳು ನಾಲ್ಕು ಲಕ್ಷ ದುರುಪಯೋಗ ಆಗಿದೆ ಅಂತ ತಾವು ಗಮನಿಸ್ತೀರಿ ಆದೇಶದಲ್ಲಿ.
ಹೌದು,
ಈ ನಾಲ್ಕು ಲಕ್ಷ ಮತ್ತು ಐದು ಲಕ್ಷದ ಐದು ಲಕ್ಷದ ಚಿಲ್ಲರೆ ಅದು ಯಾರಿಗೆ ಕಾರ್ಯದರ್ಶಿಯವರಿಗೆ ವೇತನ ನೀಡಿರೋದು ಮತ್ತು ನಾಲ್ಕು ಲಕ್ಷ ಪ್ರವಾಸ ಕೈಗೊಂಡಂಥ ಹಣವನ್ನು ಮರುಪಾವತಿ ಮಾಡಲಿಕ್ಕೆ ಅವರು ಇನ್ನೂ ಆದೇಶ ಮಾಡಲಿಲ್ಲ.
ವೇತನ ರೂಪದಲ್ಲಿ. ಹೌದು, ಇನ್ನೂ ಕೂಡ ಮಾಡಲಿಲ್ಲ,
ನಾವು ಗಮನಿಸಬೇಕಾಗ್ತದೆ ಈ ಆದೇಶನ.
ಮರುಪಾವತಿಗೆ ಆದೇಶ ಮಾಡಿಲ್ಲ, ಬರೀ ದುರುಪಯೋಗ ಅಂತ ಹೇಳಿದ್ದಾರೆ ಅಷ್ಟೆ.
ಮರುಪಾವತಿಗೆ ಆದೇಶ ಮಾಡಲಿಲ್ಲ. ಕೂಡಲೇ ಆ ಕೂಡಲೇ ಮರುಪಾವತಿಗೆ ಆದೇಶ ಮಾಡದೇ ಇದ್ದರೆ ಸಂಬಂಧಪಟ್ಟಂಥ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಹೋರಾಟ ಮಾಡಬೇಕಾಗ್ತದೆ. ನಾನು ನಾನು ಅದಕ್ಕೂ ರೆಡಿ ಇದ್ದೀನಿ.
ನೀವು ಅದಕ್ಕೂ ರೆಡಿ ಇದ್ದೀರಿ
ಸಂಸ್ಥೆ ದುಡ್ಡದು, ಸಂಸ್ಥೆ ಹಣ ಆಗಿರೋದ್ರಿಂದ ಕೂಡಲೇ ಅದನ್ನು ಆದೇಶ ಆಗಬೇಕು, ಮರುಪಾವತಿಗೆ ಆದೇಶ ನೀಡಬೇಕು.
ಆದೇಶ.
ಯಾರು ತಪ್ಪಿತಸ್ಥರ ವಿರುದ್ಧ ಆದೇಶ ಆಗಲೇಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ ಅಧಿಕಾರಿಗಳಿಗೆ ನಿಮ್ಮ ನಿಮ್ಮ ಚಾನಲ್ ಮೂಲಕ.
ಪ್ರಿಯ ವೀಕ್ಷಕರೇ ಪ್ರಿಯ ವೀಕ್ಷಕರೇ ಪಾಲಿಬೆಟ್ಟ ಪ್ರತಿಷ್ಠಿತ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಆಡಳಿತ ಮಂಡಳಿಯ ಏನೋ ಒಂದು ವ್ಯತ್ಯಾಸದಿಂದಾಗಿ ಆ ಕಾನೂನನ್ನು ಸರಿಯಾಗಿ ಪಾಲಿಸದೇ ಇರೋ ನಿಟ್ಟಿನಲ್ಲಿ ಇವರು ಮೇಲಧಿಕಾರಿಗಳ ಒಟ್ಟಿಗೆ ಒಂದು ದೂರನ್ನು ಸಲ್ಲಿಸಿದರು. ದೂರಿನ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಈಗಾಗಲೇ ಕ್ರಮ ಕೈಗೊಂಡಿದ್ದಾರೆ. ಆಡಳಿತ ಮಂಡಳಿಯ ಹನ್ನೆರಡು ಸದಸ್ಯರನ್ನ ಅನರ್ಹಗೊಳಿಸಿ ಆ ಆದೇಶನ ಬಿಡುಗಡೆ ಮಾಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಹೋರಾಟಗಳು ಮುಂದುವರಿತೆ ಅನ್ನೋ ಒಂದು ಸಂದೇಶನ ಕೂಡ ರವಾನೆ ಮಾಡಿದ್ದಾರೆ. ಇದೊಂದು ಭಾರಿ ಗಂಭೀರವಾದಂಥ ವಿಚಾರಗಳು. ಯಾಕೆಂದರೆ ಜಿಲ್ಲೆಯಲ್ಲಿ ಸಾಕಷ್ಟು ಸಂಘ ಸಂಸ್ಥೆಗಳು, ವಿಶೇಷವಾಗಿ ಕೃಷಿ ಪತ್ತಿನ ಸಹಕಾರ ಸಂಘಗಳು ತನ್ನದೇ ಆದಂಥ ರೀತಿಯಲ್ಲಿ ಬೆಳೀತಾ ಬಂದಿದೆ. ಅದಕ್ಕೆ ಅಪಾರವಾದಂಥ ಹಿರಿಯರ ಕೊಡುಗೆಗಳಿದೆ. ಆದರೆ ಈ ಬಾರಿ ಪಾಲಿಬೆಟ್ಟ ಕೃಷಿ ಪತ್ತಿನ ಸಹಕಾರ ಸಂಘ ಪ್ರತಿಷ್ಠಿತ ಸಂಸ್ಥೆಯಾಗಿ ಇಂಥ ಒಂದು ಕಪ್ಪು ಚುಕ್ಕಿಯನ್ನು ತರತಕ್ಕಂಥ ಪ್ರಯತ್ನ ಆಗಿದೆ. ಆದರೂ ಈ ಒಂದು ಕಾನೂನು ಹೋರಾಟದಲ್ಲಿ ಮುಂದೆ ಯಾವ್ಯಾವ ರೀತಿ ಬೆಳವಣಿಗೆಗಳು ಆಗ್ಬೋದು ಅನ್ನೋದನ್ನು ಮತ್ತೆ ನಾವು ಒಂದಷ್ಟು ಚರ್ಚೆ ಮಾಡೋಣ. ಕಾರ್ಯಕ್ರಮಕ್ಕೆ ಆಗಮಿಸಿದ ಎಚ್ ಪಿ ಗಣೇಶ್ ಅವರು ಈ ಹೋರಾಟವನ್ನು ಕೈಗೆತ್ತಿಕೊಂಡಿದ್ದಾರೆ. ಹಲವು ವಿಚಾರಗಳನ್ನು ಕೂಡ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದ.
ನಮಸ್ಕಾರ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.